ಇವತ್ತು ಸ್ವಾಮಿ ಶಾರದಾನಂದರ ಉಕ್ತಿ: ನಿಸ್ವಾರ್ಥವಾಗಿ ಕೆಲಸ ಮಾಡುವುದರಿಂದ ಮನಸ್ಸು ಪರಿಶುದ್ಧವಾಗುತ್ತದೆ. ಮನಸ್ಸು ಪರಿಶುದ್ಧವಾದಾಗ ಅಲ್ಲಿ ಜ್ಞಾನ ಮತ್ತು ಭಕ್ತಿಗಳ ಉದಯವಾಗುವುದು. ಜ್ಞಾನವು ಆತ್ಮನ ಸ್ವಭಾವವೇ ಆಗಿದೆ, ಆದರೆ ಅದು ಅಜ್ಞಾನದಿಂದ ಆವರಿಸಿದೆ. ನಿಷ್ಕಾಮ ಕರ್ಮದ ಉದ್ದೇಶ ಈ ಆವರಣವನ್ನು ನಿವಾರಿಸುವುದು. ಮನಸ್ಸು ಶುದ್ಧವಾದ ಕೂಡಲೇ ಜ್ಞಾನದ ಉದಯವಾಗುವುದು. ಅರ್ಥ: ಇದು ಭಗವದ್ಗೀತೆಯ ತತ್ವಗಳೊಂದಿಗೆ ಹೊಂದಿಕೊಂಡಿದ್ದು, ನಿಷ್ಕಾಮ ಕರ್ಮ ಅಂದರೆ ಫಲದ ಆಸಕ್ತಿಯಿಲ್ಲದೆ ಕಾರ್ಯನಿರ್ವಹಿಸುವುದು. ನಿಷ್ಕಾಮ ಕರ್ಮದ ಮೂಲಕ ಮನಸ್ಸಿನ ಅಜ್ಞಾನ ಮತ್ತು ಅಶುದ್ಧತೆಗಳನ್ನು ದೂರ ಮಾಡಿ ಆತ್ಮಜ್ಞಾನವನ್ನು ಪಡೆಯುವುದು. ನಿಷ್ಕಾಮ ಕರ್ಮವು ಮನಸ್ಸಿನ ಶುದ್ಧೀಕರಣಕ್ಕೆ ಕಾರಣವಾಗುತ್ತದೆ ಮತ್ತು ಆ ಮೂಲಕ ಜ್ಞಾನ ಮತ್ತು ಭಕ್ತಿ ಬೆಳೆಯಲು ಅವಕಾಶ ಸೃಷ್ಟಿಸುತ್ತದೆ. ಧನ್ಯವಾದಗಳು.